ಸ್ಪಷ್ಟಪಡಿಸಿದ್ದೇವೆ. ಎಲ್ಲೆಲ್ಲಿ ಕಾಲ್ ಸಂಖ್ಯೆಗಳಿದೆ, ಎಲ್ಲೆಲ್ಲಿ ಈ ಥರ ಡೇಂಜರಸ್ ಆಗುವಂಥ ಏನು ಸಂಖ್ಯೆಗಳು ಮತ್ತು ಬೇರೆ ಇನ್ನಿತರ ಇದಿದೆ, ಅದನ್ನು ಈಗಾಗಲೇ ಮತ್ತು ಪ್ರವಾಸಿ ಸ್ಥಳಗಳಿರ್ಬೋದು, ಬೀಚ್ಗಳಿರ್ಬೋದು, ಅಲ್ಲೆಲ್ಲ ಕೂಡ ಈಗಾಗಲೇ ನಾವು ಎಚ್ಚರಿಕಾ ಫಲಕಗಳನ್ನು ಹಾಕಿದ್ದೇವೆ. ಎಚ್ಚರಿಕಾ ಫಲಕ ಅಂತ ಹೇಳಿದರೆ ಅದು ಬರೀ ಇನ್ಫಾರ್ಮೇಟಿವ್ ಮಾತ್ರ ಅಲ್ಲ, ಅಲ್ಲಿ ಕಾನೂನಾತ್ಮಕವಾದ ಆರ್ಡರ್ಸನ್ನು ಅದು ಉಲ್ಲಂಘನೆ ಆಗುವಂಥದ್ದು ಆಗುತ್ತೆ ಅದು ಒಳಗಡೆ ಬಂದರೆ. ಸೊ ಕಾನೂನಾತ್ಮಕ ಆರ್ಡರ್ಸ್ ಜೊತೆ ಅದನ್ನು ಮಾಡಿದ್ದೇವೆ. ಸೊ ಯಾರಾದರೂ ದಾಟಿ ಬಂದರೆ ಅವ್ರ ಮೇಲೆ ಎಫ್ಐಆರ್ ಮಾಡುವಂಥದ್ದು, ದಾಖಲೆ ಆಗುವಂಥದ್ದು ಬರ್ತದೆ. ಈಗ ಏನಾದರೂ ವಿಡಿಯೋ ಮಾಡಿ ಆ ಥರ ಇದು ಮಾಡೋದಾದರೆ ಅವ್ರ ಮೇಲೇನೂ ಕೂಡ ಎಫ್ಐಆರ್ ಆಗುತ್ತೆ ಅನ್ನೋದನ್ನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನಾನು ಅದನ್ನು ದಾಟಿ ಬೇಡಿಕೆ ವಿನಂತಿ ಮಾಡ್ಕೊಳ್ತೇನೆ ಅಂಥ ರೀತಿಯ ಒಂದು ಇದನ್ನು ಯಾಕಂದರೆ ಈ ಪ್ರಕೃತಿಯಲ್ಲಿ ಈಗ ಇರುವಂಥ ಎಕ್ಸ್ಟ್ರೀಮಿಟೀಸಲ್ಲಿ ಕಾಡಿನ ಇದರಲ್ಲಿ ಬರುವಂಥದ್ದು ಯಾವಾಗ ಯಾವ ಸ್ಫೋಟಕ ಬರ್ತದೆ, ಯಾವ ರೀತಿಯಲ್ಲಿ ಬರ್ತದೆ ಅಂತ ಗೊತ್ತಾಗಲ್ಲ. ನಿಮ್ಮದೇ ಸೋಷಿಯಲ್ ಮೀಡಿಯಾದಲ್ಲೇ ನೂರಾರು ವೀಡಿಯೋಗಳು ಅಂಥದ್ದೇ ಇದೆ, ಭಾಳ ವರ್ಷದಿಂದ ಆಗುವಂಥದ್ದು, ಹತ್ತಾರು ಜನ ಇರುವಂಥದ್ದು, ಒಮ್ಮೆಗೆ ನೀರು ಬಂದು ಎಲ್ಲನೂ ಕೊಚ್ಕೊಂಡು ಹೋಗುವಂಥದ್ದು. ಅಂಥ ಘಟನೆ ನಮ್ಮ ಜಿಲ್ಲೆಯಲ್ಲಿ ಆಗಬಾರ್ದು. ನಮ್ಮ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಅದಕ್ಕೆ ಅದನ್ನು ನಾವು ಹೆಸರನ್ನು ಉಳಿಸ್ಕೊಳ್ಳುವ ರೀತಿಯಲ್ಲಿ ಇಂಥ ರೀತಿಯ ವಿಚಾರಗಳನ್ನ ಮಾಡಬಾರ್ದು ಅಂತ ಯುವಕರಲ್ಲಿ ಎಲ್ಲರಲ್ಲೂ ನಾನು ವಿನಂತಿ ಮಾಡ್ತೀನಿ.